Hi friends, welcome back to my channel. ಇವತ್ತು ನನ್ನ ವ್ಲಾಗ್ ಸ್ಟೇಟ್ ಬ್ಯಾಂಕಿಂದ ಸ್ಟಾರ್ಟ್ ಮಾಡಿದ್ದೇನೆ. ಅಂದರೆ ಮಂಗಳೂರಲ್ಲಿ ಒಂದು ಸ್ಟೇಟ್ ಬ್ಯಾಂಕ್ ಅಂತ ಉಂಟು, ಅದು ಫೇಮಸ್ ಮಾರ್ಕೆಟ್, ಮಂಗಳೂರಲ್ಲಿರುವಂಥ ಅತಿ ದೊಡ್ಡ ಮಾರ್ಕೆಟ್ ಇದು. ಇಲ್ಲಿ ಎಲ್ಲ ಐಟಮ್ ಸಿಗ್ತದೆ, ಫ್ರೂಟ್ಸ್, ವೆಜಿಟೇಬಲ್ಸ್ ಯಾವ ರೀತಿದ್ದು ಬೇಕಿದ್ರೂ ಸಿಗ್ತದೆ. ಆಮೇಲೆ ಫಿಶ್ ಮಾರ್ಕೆಟ್ ಕೂಡ ಇದೆ, ಅಂದರೆ ಹಸಿ ಮೀನು ಕೂಡ ಇದೆ, ಒಣ ಮೀನು ಕೂಡ ಇದೆ. ನೋಡಿ, ಇಲ್ಲಿ ಫ್ರೂಟ್ಸ್ ಇಲ್ಲಿ ಎಂಟ್ರೆನ್ಸಲ್ಲಿ ಇರ್ತದೆ ಫ್ರೂಟ್ಸ್ ಇದ್ದು ಮಾರ್ಕೆಟ್, ಎಲ್ಲ ರೀತಿಯ ಫ್ರೂಟ್ಸ್ ಇಲ್ಲಿ ಇರ್ತದೆ. ಆಮೇಲೆ ಪ್ರತಿ ದಿನ ಸಹ ಇಲ್ಲಿ ಮಾರ್ಕೆಟ್ ಓಪನ್ ಇರ್ತದೆ, ಯಾವ ದಿನ ಕೂಡ ಬಂದರೂ ಇಲ್ಲಿ ಯಾವ ಫ್ರೂಟ್ಸ್ ಬೇಕಿದ್ರೂ ಸಿಗ್ತದೆ. ನನಗೆ ಇಲ್ಲಿ ಮ್ಯಾಂಗ್ಳೂರಿಗೆ ಬರಲಿಕ್ಕೆ ಇತ್ತು ಇವತ್ತು, ಹಾಗಾಗಿ ನಾನು ಕೂಡ ಫ್ರೂಟ್ಸ್ ಎಲ್ಲ ತಗೊಳ್ತಾ ಇದ್ದೇನೆ. ಅಂದರೆ ಇವತ್ತು ಸಂಜೆ ಮೋಕ್ಷನಿಗೆ ನಮ್ಮ ಮನೆಯಲ್ಲಿ ತಮ್ಮನ, ಮೊನ್ನೆ ಆಂಟಿ ಇದ್ದಿತ್ತಲ್ವ, ಆಮೇಲೆ ಇನ್ನೊಂದು ಆಂಟಿದ್ದು, ಎರಡು ಆಂಟಿದ್ದು ಕೂಡ ತಮ್ಮನ ಆಯ್ತಲ್ಲ, ಇವತ್ತು ನಮ್ಮ ಮನೆಯಲ್ಲಿ ತಮ್ಮನ, ಅದಕ್ಕೋಸ್ಕರ ನಾನು ಕೂಡ ಫ್ರೂಟ್ಸ್ ಎಲ್ಲ ತಗೊಳ್ತಾ ಇದ್ದೇನೆ. ಈಗ ಫ್ರೂಟ್ಸ್ ಇದ್ದು ಸೀಸನ್ ಅಲ್ವಾ, ಎಲ್ಲ ರೀತಿಯ ಫ್ರೂಟ್ಸ್ ಕೂಡ ಈ ಟೈಮಲ್ಲಿ ಸಿಗ್ತದೆ. ಈಗ ಹೊಸ ಹೊಸ ಫ್ರೂಟ್ಸ್ ಕೂಡ ಈ ಟೈಮಲ್ಲಿ ಸಿಗ್ತದೆ. ಇದು ಮೀನಿದು ಮಾರ್ಕೆಟ್. ನಾನು ಮೀನು ತಗೊಳ್ಳಿಕ್ಕೆ ಹೋಗಲಿಲ್ಲ, ನಮಗಿಲ್ಲಿ ಮೀನು ಸಿಗ್ತದಲ್ಲ, ನಾವು ಸ್ಟೇಟ್ ಬ್ಯಾಂಕಿದೆಲ್ಲ ಮೀನು ತರೋದು ಕಮ್ಮಿನೇ, ನಮ್ಮ ಮನೆ ಹತ್ರನೇ ಮೀನು ಬರ್ತದಲ್ಲ. ಇನ್ನು ಕ್ರಿಸ್ಮಸ್ ಬಂತಲ್ಲ, ಹಾಗಾಗಿ ಕ್ರಿಸ್ಮಸ್ಸಿಗೆ ಲೈಟಿಂಗ್ಸ್ ಮತ್ತು ಸ್ಟಾರ್ ಎಲ್ಲ ನೋಡಿ ಸೇಲಿಗೆ ಇಟ್ಟಿದ್ದಾರೆ. ಅಲ್ಲಿಂದ ನಾನು ಒಂದು ಬೇಕ್ರಿಗೆ ಬಂದೆ, ಇಲ್ಲಿ ಸ್ವೀಟ್ ಮತ್ತು ತಿಂಡಿ ಏನಾದರೂ ಬೇಕಿದ್ದರೆ ತಗೊಳ್ತೇನೆ ಅಂತೇಳಿ ಇಲ್ಲಿ ಬಂದೆ. ಇಲ್ಲಿ ಎಗ್ ಪಪ್ಸ್, ಚಿಕನ್ ಪಪ್ಸ್ ಮತ್ತು ವೆಜ್ ಪಪ್ಸ್ ಎಲ್ಲ ಇತ್ತು, ಮತ್ತು ವೆಜ್ ಸಮೋಸ ಇತ್ತು. ನಾವೊಂದು ವೆಜ್ ಇದು ಎಗ್ ಪಪ್ಸ್ ತಿಂದ್ವಿ, ಒಳ್ಳೆಯದಿತ್ತು, ಬಿಸಿ ಬಿಸಿಯಾಗಿ ಒಳ್ಳೆ ಟೇಸ್ಟಿ ಇತ್ತು. ಈಗ ಮನೆಗೆ ಬಂದ್ವಿ, ಬಂದು ಅಡಿಗೆ ರೆಡಿ ಮಾಡ್ತಾ ಇದ್ದೇನೆ. ಈಗ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೇನೆ. ಚಿಕನ್ ಬಿರಿಯಾನಿಗೆ ಚಿಕನ್ಗೆ ಮಸಾಲೆ ಎಲ್ಲ ಹಾಕಿ ಇಟ್ಟಿದ್ದೇನೆ. ಒಂದು 15 ನಿಮಿಷ ಆಗ್ತಾ ಬಂತು. ಚಹಾ ಕೂಡ ರೆಡಿ ಆಗ್ತಾ ಉಂಟು ಸಂಜೆಗೆ. ನೋಡಿ, 15 ನಿಮಿಷ ಆಯಿತು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಈರುಳ್ಳಿ ಫ್ರೈ ಆದ ನಂತರ ನಾನು ಮಸಾಲೆ ಹಾಕಿರುವಂಥ ಚಿಕನನ್ನು ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೇನೆ. ಆಮೇಲೆ ಗ್ರೀನ್ ಮಸಾಲ, ರುಬ್ಬಿರುವಂಥ ಗ್ರೀನ್ ಮಸಾಲ. ಇದು ನಾನು ಕುಕ್ಕರಲ್ಲಿ ಮೊನ್ನೆ ಚಿಕನ್ ಬಿರಿಯಾನಿ ಮಾಡಿ ಹಾಕಿದ್ದೆ ಅಲ್ವಾ ರೆಸಿಪಿ, ಸೇಮ್ ರೆಸಿಪಿ, ಆದರೆ ಇದು ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ, ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ. ಕುಕ್ಕರಲ್ಲಿ ಮಾಡೋದಾದರೂ ಅದು ಸೇಮ್ ಕ್ವಾಂಟಿಟಿಯಲ್ಲಿ ಸೇಮ್ ರೆಸಿಪಿ, ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಉಂಟಲ್ಲ, ಅದಕ್ಕೋಸ್ಕರ ನಾನು ಒಂದು ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ ಚಿಕನ್ ಬಿರಿಯಾನಿ. ಚಿಕನ್ ಸಾರು ಕೂಡ ರೆಡಿ ಆಯಿತು. ಇಡ್ಲಿ ನಾನು ಹೊರಗಡೆಯಿಂದ ತಂದಿದ್ದೆ, ಇಡ್ಲಿಗೆ ಚಿಕನ್ ಸಾಂಬಾರು ಮಾಡಿದ್ದು. ಚಿಕನ್ ಬಿರಿಯಾನಿ ಉಂಟಲ್ಲ, ನಾವು ಗ್ಯಾಸಲ್ಲಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 5ರಿಂದ 7 ನಿಮಿಷ ಬೇಯಿಸಿ ಆದ ನಂತರ ಉಂಟಲ್ಲ, ಒಂದು ತವದ ಮೇಲೆ ಆ ಪಾತ್ರೆಯನ್ನು ಇಟ್ಟು ಒಂದು 10 ನಿಮಿಷ ಹಾಗೆಯೇ ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡಬೇಕು. ಬಿರಿಯಾನಿ ಪಾತ್ರೆ ಮೇಲೆ ಉಂಟಲ್ಲ, ಒಂದು ವೆಯ್ಟ್ ಇರುವಂಥ ಪಾತ್ರೆ ಕೂಡ ಇರಬೇಕು. ನಾನು ಇದಿಟ್ಟಿದ್ದೇನೆ ನೋಡಿ. ಈಗ ಮೋಕ್ಷನವರು ಬಂದರು ರಾತ್ರಿ, ಇವರು ಹೋಗಿ ಕರ್ಕೊಂಡು ಬಂದರು, ಅಂದರೆ ಕತ್ತಲೆ ಅಲ್ವಾ, ಹಾಗಾಗಿ ಹೋಗಿ ಕಾರಲ್ಲಿ ಕರ್ಕೊಂಡು ಬಂದರು. ಇದು ಮಾಡಿರುವ ಅಡಿಗೆಯನ್ನು ಎಡೆ ಇಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅತ್ತೆ. ನೋಡಿ, ಐಟಮ್ ಏನೆಲ್ಲ ಉಂಟು. ಚಿಕನ್ ಬಿರಿಯಾನಿ, ಆಮೇಲೆ ಚಿಕನ್ ಸಾಂಬಾರು. ಚಿಕನ್ ಸಾಂಬಾರಿಗೆ ಉಂಟಲ್ಲ ಇಡ್ಲಿ, ಇಡ್ಲಿ ನಾವು ಹೊರಗಡೆಯಿಂದ ಆರ್ಡ್ರ್ ಕೊಟ್ಟು ತಂದದ್ದು.
ಆಮೇಲೆ ಕಚ್ಚಂಬರ್, ಬಿರಿಯಾನಿಗೊಂದು ಕಚ್ಚಂಬರ್ ಬೇಕಲ್ವ, ಹಾಗಾಗಿ ಇದು ಕಚ್ಚಂಬರ್. ಆಮೇಲೆ ಟೈಸನ್ ಕೋಳಿದು ಸುಕ್ಕ, ಗಟ್ಟಿ ಕೋಳಿ, ಇದು ಮೊಟ್ಟೆ, ಇದು ಬಡಿಸಲಿಕ್ಕೆ, ಇದಕ್ಕೆ ಬಸುರಿಗೆ ನಾವು ಬಡಿಸ್ತೇವಲ್ಲ ಆವಾಗ ಬಡಿಸಲಿಕ್ಕೆ. ಈಗ ಹೂ ಮುಡಿಸ್ತಾ ಇದ್ದೇನೆ. ಇದು ನಮ್ಮ ಮನೆಯದ್ದೇ ಹೂವು, ನಮ್ಮದೇ ನಮ್ಮ ಮನೇಲಿ ಮಲ್ಲಿಗೆ ಆಗ್ತದಲ್ವ, ಅದನ್ನೇ ಕಟ್ಟಿ ಇಟ್ಟಿದ್ದೆ ಮುಡಿಸ್ಲಿಕ್ಕೆ ಅಂತಲೇ. ನಮ್ಮ ಇಬ್ಬರು ಮಕ್ಕಳು ಕೂಡ ಉಂಟಲ್ಲ, ರೆಡಿ ಆಗ್ತಾರೆ ಕೂತ್ಕೊಳ್ಳಿಕ್ಕೆ. ಅವಳ ಮೋಕ್ಷನ ಜೊತೆ ಅವರಿಬ್ಬರು ಕೂತ್ಕೊಳ್ತಾರೆ ನೋಡಿ. ಇದು ಮೂರನೇ ದಿನ ಮೋಕ್ಷನ ಜೊತೆ ಅವರು ಕೂಡ ಒಟ್ಟಿಗೆ ಕೂತು ಊಟ ಮಾಡೋದು. ನೋಡಿ, ಮಾಡಿರುವ ಅಡುಗೆಯನ್ನು ಹೇಗೆ ಬಡಿಸುದೊಮ್ಮೆ. ಲಿಶುಗೆ ಎಂತ ಅಂತೇಳಿ ಗೊತ್ತಾಗುದಿಲ್ಲಲ್ಲ, ಅವನಿಗೆ ತುಂಬ ಖುಷಿ. ಅವನು ಸಹ ಬಡಿಸ್ತಾನಂತೆ ನೋಡಿ, ಅವನು ಸಹ ಬಡಿಸ್ತಾ ಇದ್ದಾನೆ. ಇಲ್ಲಿ ನಾನು ಕೂಡ ಬಡಿಸ್ತೇನೆ ಅಂತ ಹೇಳಿ ಬಡಿಸ್ತಾ ಇದ್ದಾನೆ. ಮಕ್ಕಳಿಗೆ ಹಾಗೇನಲ್ವಾ, ಖುಷಿ ಆಗ್ತದೆ ಎಲ್ಲ ನೋಡುವಾಗ, ಎಂತ ಅಂತ ಹೇಳಿ ಗೊತ್ತಿರುವುದಿಲ್ಲ ಅವರಿಗೆ. ಮೋಕ್ಷನಿಗೆ ಡೆಲಿವರಿ ಡೇಟ್ ಕೂಡ ಹತ್ತಿರದಲ್ಲೇ ಉಂಟು, ಹಾಗಾಗಿ ನಾವು ಬೇಗ ಬೇಗನೆ ತಮ್ಮನೆಲ್ಲ ಹಾಕಿದ್ವಿ. ಸ್ಯಾಟರ್ಡೆ ಅಂದರೆ ಶನಿವಾರ ಅವಳ ಆಂಟಿ ಹಾಕಿದರು, ಸಂಡೇ ಅವಳ ಅಮ್ಮ. ಇವತ್ತು ಸೋಮವಾರ ನಾನು ತಮ್ಮನ ಹಾಕ್ತಾ ಇದ್ದೇನೆ.
ಹಾಂ ಹಾಂ, ಇಡತುಲೆ ಇಡತುಲೆ, ಹಾಂ, ಇಡತುಲೆ ಇಡತುಲೆ.
ಇವನು ನೋಡಿ ಜಗಳ ಮಾಡೋದು, ಇವನು ಬಡಿಸ್ತಾನಂತೆ ಎಲ್ಲರಿಗೂ ಊಟ, ಜಗಳ ಮಾಡ್ತಾ ಇದ್ದಾನೆ. ಈಗ ನಾವು ಕೂಡ ಎಲ್ಲ ಊಟ ಮಾಡ್ತಾ ಇದ್ದೇವೆ ನೋಡಿ. ಈ ರೀತಿ ಊಟ ಆದ ನಂತರ ಉಂಟಲ್ಲ, ಬಸುರಿಗೆ ಈ ರೀತಿ ನಿವಾಳಿಸ್ತಾರೆ. ಈ ರೀತಿ 3 ಸರ್ತಿ ನಿವಾಳಿಸಿ ಹೊರಗೆ ಬಿಸಾಡೋದು.